ಬೇಸಿಗೆ ರಜೆಗಳು ದೊರೆತಿದೆ ಶಾಲೆಗೆ ಕಾಲವು ಸರಿಯದು ಮಕ್ಕಳಿಗೆ. ಆಟವನಾಡಲು ಭೀಕರ ಬಿಸಿಲಿದೆ ಕುಳಿತಿರಲಾರರು ಮನೆಯೊಳಗೆ. ಬೇಸಿಗೆ ರಜೆಗಳು ದೊರೆತಿದೆ ಶಾಲೆಗೆ ಕಾಲವು ಸರಿಯದು ಮಕ್ಕಳಿಗೆ. ಆಟವನಾಡಲು ಭೀಕರ ಬಿಸಿಲಿದೆ ಕುಳಿತಿರಲಾರರು ಮನೆಯೊಳಗೆ. ರಜೆಯನ್ನು ಕಳೆಯಲು ಚಿಣ್ಣರ ಶಿಬಿರವು ಮಕ್ಕಳಿಗೊದಗಿದ ವರದಾನ. ಪುಟ್ಟುವ ಶಿಬಿರಕ್ಕೆ ಕಳಿಸುವೆನೆಂದರು ಅಪ್ಪನು ಮಾಡಿದ ತೀರ್ಮಾನ. ರಜೆಯನ್ನು ಕಳೆಯಲು ಚಿಣ್ಣರ ಶಿಬಿರವು ಮಕ್ಕಳಿಗೊದಗಿದ ವರದಾನ. ಪುಟ್ಟುವ ಶಿಬಿರಕ್ಕೆ ಕಳಿಸುವೆನೆಂದರು ಅಪ್ಪನು ಮಾಡಿದ ತೀರ್ಮಾನ. ಆಟದ ಜೊತೆಯಲಿ ಜ್ಞಾನವ ಬೆಳಗುವ ನಾನಾ ರೀತಿಯ ಆಟಗಳು. ಹೊಸ ಹೊಸ ಗೆಳೆಯರು ದೊರೆತರು ಅವನಿಗೆ ಸಂತಸಕ್ಕಿಲ್ಲದ ಎಲ್ಲೆಗಳು. ಆಟದ ಜೊತೆಯಲಿ ಜ್ಞಾನವ ಬೆಳಗುವ ನಾನಾ ರೀತಿಯ ಆಟಗಳು. ಹೊಸ ಹೊಸ ಗೆಳೆಯರು ದೊರೆತರು ಅವನಿಗೆ ಸಂತಸಕ್ಕಿಲ್ಲದ ಎಲ್ಲೆಗಳು. ಈಜುವ ಕೊಳದಲ್ಲಿ ಈಜಲು ಕಲಿತನು ಅನುದಿನ ಆಟದ ಜೊತೆ ಜೊತೆಗೆ. ಶಿಬಿರವು ಮುಗಿಯುತ ಮನೆ ಕಡೆ ನಡೆದರೆ ನೆನಪದು ಉಳಿದಿದೆ ಮನದೊಳಗೆ. ಈಜುವ ಕೊಳದಲ್ಲಿ ಈಜಲು ಕಲಿತನು ಅನುದಿನ ಆಟದ ಜೊತೆ ಜೊತೆಗೆ. ಶಿಬಿರವು ಮುಗಿಯುತ ಮನೆ ಕಡೆ ನಡೆದರೆ ನೆನಪದು ಉಳಿದಿದೆ ಮನದೊಳಗೆ. ಶಿಬಿರವು ಮುಗಿಯುತ ಮನೆ ಕಡೆ ನಡೆದರೆ ನೆನಪದು ಉಳಿದಿದೆ ಮನದೊಳಗೆ. ನೆನಪದು ಉಳಿದಿದೆ ಮನದೊಳಗೆ. ನೆನಪದು ಉಳಿದಿದೆ ಮನದೊಳಗೆ.